ಡಾಕ್ಟರ್ ಪಿ ನಾರಾಯಣ್ ಅಭಿನಂದನಾ ಸಮಿತಿ ವತಿಯಿಂದ ಜುಲೈ 5ರಂದು ಕುವೆಂಪು ರಂಗಮಂದಿರದಲ್ಲಿ ಡಾಕ್ಟರ್ ಪಿ ನಾರಾಯಣ್ ಅವರಿಗೆ ನಾಗರಿಕ ಅಭಿನಂದನಾ ಸಮಾರಂಭವನ್ನು ಆಯೋಜಿಸಲಾಗಿದೆ ಎಂದು ಸಮಿತಿ ಅಧ್ಯಕ್ಷ ಜಿಎಸ್ ನಾರಾಯಣರಾವ್ ಇಂದು ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದರು. ಅಂದು ಬೆಳಿಗ್ಗೆಯಿಂದ ಸಂಜೆವರೆಗೆ ಡಾಕ್ಟರ್ ಪಿ ನಾರಾಯಣರಾವ್ ಅವರ ಆಸಕ್ತಿದಾಯಕ ಕ್ಷೇತ್ರಗಳ ಕುರಿತು ಚಿಂತನಾ ಮಂಥನ ನಡೆಯಲಿದ್ದು, ನಾಡಿನ ಹೆಸರಾಂತ ಚಿಂತಕರು, ಸಮಾಜ ಸೇವಕರು, ಧಾರ್ಮಿಕ ಮುಖಂಡರು ಭಾಗವಹಿಸಲಿದ್ದಾರೆ ಎಂದರು. ಇನ್ನೊಂದು ಬೆಳಗ್ಗೆ 10 ಗಂಟೆಗೆ ವೈದ್ಯ ನಮನ ಹೆಸರಿನ ಈ ಚಿಂತನ ಮಂಥನ ಕಾರ್ಯಕ್ರಮವನ್ನ ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತ ಚಲನಚಿತ್ರ ನಿರ್ದೇಶಕ ಗಿರೀಶ್ ಕಾಸರವಳ್ಳಿ ಉದ್ಘಾಟಿಸಲಿದ್ದು, ಮುಖ್ಯ ಅತಿಥಿಯಾಗಿ ಶೃಂಗೇರಿ ಶಂಕರಮಠದ ವಿಶ್ರಾಂತ ಆಡಳಿತಾಧಿಕಾರಿ ವಿಆರ್ ಗೌರಿಶಂಕರ್ ಭಾಗವಹಿಸಲಿದ್ದಾರೆ ಎಂದರು.
ರವರು ತಿಳಿಸಿದ ಹಾಗೆ ಶಿವಮೊಗ್ಗದ ಗಣ್ಯ ನಾಗರಿಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಮತ್ತು ಶಿವಮೊಗ್ಗದ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರನ್ನು ವಿವಿಧ ರಂಗಗಳಲ್ಲಿ ಮಾಡಿರ್ತಕ್ಕಂಥ ಡಾಕ್ಟರ್ ಪಿ ನಾರಾಯಣರವರಿಗೆ ಒಂದು ನಾಗರಿಕ ಸನ್ಮಾನವನ್ನು ಮಾಡಬೇಕು ಅನ್ನೋ ಒಂದು ತೀರ್ಮಾನವನ್ನು ನಾವು ಮಾಡಿಕೊಂಡು ಒಂದು ಸಮಿತಿಯನ್ನು ಮಾಡಿಕೊಂಡಿದ್ದೇವೆ. ಅದರ ಮುಖೇನ ಅವರನ್ನು ಸನ್ಮಾನಿಸ್ತಕ್ಕಂಥ ಕಾರ್ಯಕ್ರಮ ಇದೇ ಬರುವ 5ನೇ ತಾರೀಕಿನ ದಿವಸ ಕುವೆಂಪು ರಂಗಮಂದಿರದಲ್ಲಿ ನಡೀತಾ ಇದೆ. ತಮಗೆಲ್ಲ ಈಗ ಆಹ್ವಾನ ಪತ್ರಿಕೆಯನ್ನು ಈಗಾಗಲೇ ಮುಟ್ಟಿಸಿದ್ದೇವೆ. ಮೊದಲನೇ ಕಾರ್ಯಕ್ರಮ ನಾದನಮನದ ಮೂಲಕ ಪ್ರಾರಂಭ ಆಗ್ತಾ ಇದೆ. ಕರಪತ್ರದ ಆಹ್ವಾನ ಪತ್ರಿಕೆಯ ಹಿಂಭಾಗದಲ್ಲಿ ಕುಮಾರಿ ಗಂಗಾ ಶಶಿಧರನ್ ಅಂಥೇಳಿ ಕೇರಳದ ಪ್ರಖ್ಯಾತ ವೈಲಿನ್ ವಾದಕಿ, 11 ವರ್ಷದ ಬಾಲಕಿ, ಇಡೀ ರಾಷ್ಟ್ರದಲ್ಲೇ ಹೆಸರನ್ನು ಮಾಡಿರ್ತಕ್ಕಂತಹ ಖ್ಯಾತ ವೈಲಿನ್ ವಾದಕಿಯ ಒಂದು ಅಪೂರ್ವವಾದಂತಹ ಒಂದು ಸಂಗೀತ, ವೈಲಿನ್ ಸಂಗೀತ ಅವತ್ತು ಸಂಜೆ 6:30ಗೆ ಕುವೆಂಪು ರಂಗಮಂದಿರದಲ್ಲಿದೆ. ಅದಕ್ಕೆ ಮುಕ್ತ ಅವಕಾಶ ಎಲ್ಲರಿಗೂ ಇದೆ. ಅಲ್ಲಿಂದ ನಾದನಮನದ ಮೂಲಕ ನಾವು ಡಾಕ್ಟರ್ ಪಿ ನಾರಾಯಣರವರ ಅಭಿನಂದನಾ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿ ಮಾರನೇ ದಿವಸ ಬೆಳಿಗ್ಗೆ 10 ಗಂಟೆಗೆ ಜನವೈದ್ಯನ ಮನ ಅಂಥೇಳಿ ನಾವು ಒಂದು ವಿಶೇಷವಾದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ತಮಗೆಲ್ಲ ಗೊತ್ತಿರೋ ಹಾಗೆ ಈ ಅಭಿನಂದನಾ ಕಾರ್ಯಕ್ರಮವನ್ನು ಮಾಡ್ತಕ್ಕಂಥದ್ದು ಒಂದು 2 ಗಂಟೆಗಳ ಕಾರ್ಯಕ್ರಮವನ್ನು ಮಾಡಿ ಅಭಿನಂದನೆ ಸಲ್ಲಿಸ್ತಕ್ಕಂಥದ್ದು ಸಾಮಾನ್ಯ ರೂಢಿಯಲ್ಲಿರ್ತಕ್ಕಂಥ ಒಂದು ಪದ್ಧತಿ. ಆದರೆ ಸಮಿತಿಯ ತೀರ್ಮಾನದಂತೆ ಡಾಕ್ಟರ್ ನಾರಾಯಣರವರು ಹೆಜ್ಜೆ ಹಾಕಿರ್ತಕ್ಕಂತಹ ವಿವಿಧ ಕ್ಷೇತ್ರಗಳಲ್ಲಿ ಅತಿ ಮುಖ್ಯವಾದ 4 ಕ್ಷೇತ್ರಗಳನ್ನು ನಾವು ಇಟ್ಟುಕೊಂಡು ಈ ಕಾರ್ಯಕ್ರಮವನ್ನು ರೂಪಿಸಿದ್ದೇವೆ. ಅದಕ್ಕೆ ಜನವೈದ್ಯನ ಮನ ಅಂತ ಹೆಸರಿಟ್ಟಿದ್ದೇವೆ. ನಾದನಮನದ ಮೂಲಕ ಪ್ರಾರಂಭವಾದ ಕಾರ್ಯಕ್ರಮ ಮಾರನೇ ದಿವಸ ಜನವೈದ್ಯನ ಮನ ಅಂಥೇಳಿ ವಿವಿಧ ಕ್ಷೇತ್ರಗಳಲ್ಲಿ ಪರಿಣಿತರಾದಂಥವರನ್ನು ಕರೆಸಿ 4 ವಿಚಾರಗೋಷ್ಠಿಗಳನ್ನು ಏರ್ಪಡಿಸಿದ್ದೇವೆ.
ಮೊದಲನೇ ಕಾರ್ಯಕ್ರಮ ಪ್ರಾರಂಭ ಆಗ್ತಕ್ಕಂಥದ್ದು ಕಾರ್ಯಕ್ರಮದ ಉದ್ಘಾಟನೆ. ಪದ್ಮಶ್ರೀ ಪುರಸ್ಕೃತರು ಹಾಗೂ ರಾಷ್ಟ್ರ ಪ್ರಶಸ್ತಿ ವಿಜೇತ ಚಲನಚಿತ್ರ ನಿರ್ದೇಶಕರಾಗಿರ್ತಕ್ಕಂಥ ಶ್ರೀ ಗಿರೀಶ್ ಕಾಸರವಳ್ಳಿಯವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಹಾಗೆ ಶುಭಾಶಂಸನೆಯನ್ನು ಮಾಡ್ತಕ್ಕಂಥವ್ರು ಶ್ರೀ VR Gowrishankar, Padmashri ಪುರಸ್ಕೃತರು ಹಾಗೂ ವಿಶ್ರಾಂತ ಆಡಳಿತಾಧಿಕಾರಿಗಳು ಶ್ರೀ ಶಾರದಾ ಪೀಠ ಶೃಂಗೇರಿ ಇವರು ಆ ದಿವಸ ವೇದಿಕೆಯಲ್ಲಿರ್ತಾರೆ. ಅಧ್ಯಕ್ಷತೆಯನ್ನು ನಾನು ಸಮಿತಿ ಅಧ್ಯಕ್ಷನಾಗಿ ವಹಿಸ್ತಾ ಇದ್ದೇನೆ. ಹಾಗೆ ಉದ್ಘಾಟನಾ ಕಾರ್ಯಕ್ರಮ ಸುಮಾರು 1 ಗಂಟೆಯ ನಂತರ ವಿವಿಧ ಗೋಷ್ಠಿಗಳು ಪ್ರಾರಂಭವಾಗ್ತವೆ. ಮೊದಲನೇ ಗೋಷ್ಠಿ ಧರ್ಮೋ ರಕ್ಷತಿ ರಕ್ಷಿತಃ ಅಂತೇಳಿ ಒಂದು ಡಾಕ್ಟರ್ ನಾರಾಯಣ್ರವರು ನಿಮಗೆಲ್ಲ ಗೊತ್ತಿರೋ ಹಾಗೆ ಶೃಂಗೇರಿ ಶಂಕರ ಮಠದ ಆಡಳಿತಾಧಿಕಾರಿಯಾಗಿ ಶಿವಮೊಗ್ಗದಲ್ಲಿ ಎಲ್ಲರ ಮನಸ್ಸನ್ನು ಹೆಚ್ಚು ಪ್ರಭಾವಿತರಾಗಿ ಮಾಡಿಕೊಂಡಿರ್ತಕ್ಕಂಥ ವ್ಯಕ್ತಿ ಅದು. ಹಾಗಾಗಿ ಅವರ ಧಾರ್ಮಿಕ ಚಿಂತನ ಕಾರ್ಯಕ್ರಮ ಮೊದಲನೇ ಗೋಷ್ಠಿ. ಸಂಪನ್ಮೂಲ ವ್ಯಕ್ತಿಗಳಾಗಿ ಶ್ರೀ ಅಕ್ಷರಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಮತ್ತೂರು, ಡಾಕ್ಟರ್ MN Nandakumar ನಿರ್ದೇಶಕರು ಭಾರತೀಯ ವಿದ್ಯಾಭವನ ಲಂಡನ್, ನನ್ನ ಪಕ್ಕದಲ್ಲಿ ಆಸೀನರಾಗಿದ್ದಾರೆ ಅವರು.
ನಮ್ಮ ಡಾಕ್ಟ್ರುಗಳ ಅಭಿಲಾಷೆ ಕೂಡ ಅದೇನೆ, ಅದಾದಷ್ಟು ಅವಾಯ್ಡ್ ಮಾಡೋಣ ಅನ್ನುವಂಥದ್ದು ನಮ್ಮ ಉದ್ದೇಶ. ತೀರಾ.